ಎಷ್ಟ ಇಲ್ಲ ಅಂತ ಏನಿಲ್ಲ, ಟ್ರೀಟ್ಮೆಂಟ್ ಕೊಡಲ್ಲ, ಚಿಕ್ಕಬಳ್ಳಾಪುರ್ಗೆ ಹಾಕೊಂಡು ಹೋಗ್ಬೇಕಂತೆ. ಚಿಕ್ಕಬಳ್ಳಾಪುರ್ಗೆ ಹಾಕೊಂಡು ಹೋಗೋದ್ರಿಗೆ ಚಿಂತಾಮಣಿ ಗೌರ್ಮೆಂಟ್ ಆಸ್ಪತ್ರೆ ಏನಕ್ಕೆ? ನಮ್ಮಂತ ಟ್ರಾನ್ಸ್ಜೆಂಡರ್ಗೆ ಈ ತರ ಮಾಡ್ತೀರಾ ಅಂದ್ರೆ ಔಟ್ ಸೈಡ್ ಹಳ್ಳಿಗಳವರಿಂದ ಬಂದವ್ರಿಗೆ ಎಷ್ಟು ಮಾತ್ರ ನೋಡ್ತೀರಾ? ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಲಂಚ ಇದ್ರೆ ಮಂಚ ಇಕ್ಕದು, ಇಲ್ಲಾಂದ್ರೆ ಎಕ್ಕಲ್ಲ.
ಬಂದ್ಬಿಟ್ಟಿದ್ರೆ ಎಲ್ಲ ನೋಡ್ತಾ ಇದ್ವಿ ಮೇಡಮ್.
ಆಯ್ತಾ?
ಇವಾಗ ಬಂದಿದ್ದೀವಿ, ಎಲ್ಲಿಂದ ನೀವು ನೋಡ್ತಾ ಇದ್ದೀರಾ?
ಹಾಫ್ ಅನ್ ಅವರ್ ಆಗೈತೆ, ಈ ಕಡೆ ಬನ್ನಿ ಪೇಷಂಟ್ ಎಲ್ಲ ಹಾಫ್ ಅನ್ ಅವರ್ ಆಗೈತೆ ಬಂದು ಪೇಷಂಟು ಇವಾಗ ಕರ್ಕೊಂಡೋಗಿದ್ದ ಒಳಗಡೆ ಅವ್ರ ಪಾರ್ಕ್ ಅವ್ರು ಡಿಸ್ಕಷನ್ ಮಾಡ್ತಾ ಇದ್ದಾರೆ ಅಲ್ಲಿ.
ಇಲ್ಲ ಮೇಡಮ್, ಅದಿಲ್ಲ ಇದಿಲ್ಲ ಅಂತ ನೀವೇ ಹೇಳ್ತಾ ಇದ್ದೀರಾ.
ಹಾಫ್ ಅನ್ ಅವರ್ ಆಗೈತೆ. ಟ್ರಾನ್ಸ್ಜೆಂಡರ್ಗೆ ಈ ತರ ಮಾಡೋರು ಬೇರೆಯವ್ರಿಗೆ ಎಷ್ಟು ಮಾತ್ರ ನೀವು ಗೌರ್ಮೆಂಟ್ ಆಸ್ಪತ್ರೆ? ಇವಾಗ ಹೇಳ್ತಾ ಇದ್ದಾರೆ ಬೆಳಗ್ಗೆ ಬರ್ರಿ ಸಂತೋಷ್ ಸರ್ ಬರ್ತಾರೆ ಅನ್ಬಿಟ್ಟು. ಸಂತೋಷ್ ಸರ್ ಬರ್ರಿ ಇಮಿಡಿಯೇಟ್ಲಿ, ಇವಾಗ ಬರ್ಬೇಕು ಸಂತೋಷ್ ಸರ್, ಬರ್ಲೇಬೇಕು.
ಪೇಷಂಟ್ಗೆ ಇವಾಗ ಏನೇನಾದ್ರೂ ಅಷ್ಟೇ ಅಲ್ಲ ಮೇಡಮ್ ನೀವು ನೋಡೋದು.
ಇವಾಗ ಎಷ್ಟೊತ್ತಾಯ್ತು? ಹಾಫ್ ಅನ್ ಅವರ್ ಆಯ್ತು. ಹಾಫ್ ಅನ್ ಅವರ್ ಬಂದಿದ ತಕ್ಷಣ ಪೇಷಂಟ್ ಹತ್ರ ಒಬ್ಬರೇ ಇರ್ಬೇಕು, ಇನ್ಯಾರು ಇರ್ಬಾರ್ದು. ಹೊರಗಡೆ ಹೋಗ್ರಿ ಅಂದ್ರೆ ಇವ್ರು ಅಂದ್ರು. ಫಸ್ಟ್ ಬರ್ಸ್ಕೊಂಬನ್ರಿ, ಎಲ್ಲ ಬರ್ಸ್ಕೊಂಬನ್ರಿ, ಎಲ್ಲ ಮಾಡ್ರಿ. ಬರೋ ಬಗ್ಗೆ ನೋಡ್ಬೇಕು ತಾನೆ ಪೇಷಂಟ್.
ಪೇಷಂಟ್ ನೋಡಿದೀವಲ್ಲ ಸರ್, ಪೇಷಂಟ್ ನೋಡಾಯ್ತು.
ಫಸ್ಟ್ ಅದೆಲ್ಲ ಬಿಸಾಕಿ ಪೇಷಂಟ್ ನೋಡ್ಬೇಕು, ಆಯ್ತಾ?
ಪೇಷಂಟ್ ನೋಡಾದ್ಮೇಲೆ ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದು. ಎಕ್ಸ್ರೇ ಮಾಡ್ಲಿಲ್ವಾ?
ಇಲ್ಲ, ನೋಡಿಲ್ಲ ನೀವು. ಯಾರನ್ನ ನೋಡಿದ್ರೆ?
ಯಾರು ನೋಡಿದ್ದು?
ಅವ್ರೊಬ್ಬರನ್ನ ಒಳಗೆ ಹಾಕಿದ್ದಾರೆ ಅಷ್ಟೇ. ಇನ್ನ ಇಲ್ಲಿ ಇನ್ನ ಇಬ್ಬರು ಇನ್ನ ಇಬ್ಬರಿಗೆ ಏನ್ ಮಾಡಿದ್ದೀರಾ?
ಅವ್ರನ್ನ ಕೇಳಿ, ಅವ್ರನ್ನ ಕೇಳಿ,
ಏನು ಮಾಡಿಲ್ಲ.
ಅವ್ರಿಗೆ ಇವಾಗ ಎದ್ದೇಳಕ್ ಆಗ್ತಾ ಇಲ್ಲ, ಸೊಂಟ ಆಗ್ತಾ
ಮತ್ತೆ ಅವ್ರಿಗೆ
ಇಲ್ಲಿ ಕೇಳಿ ಅವ್ರನ್ನ.
ಇಲ್ಲ.
ಓ ಅದಾಯ್ತಾ? ಇವಾಗ ಆಟೋದವರು ಹಾಫ್ ಅನ್ ಅವರ್ ಇಂದ ಭಯಕ್ಕೆ ನೀವು ನೀವು ಹೇಳ್ಬೋದು, ನಾವ್ ಕೇಳಲ್ಲ, ನಾವ್ ಕೇಳಲ್ಲ. ಇವಾಗ ಸಂತೋಷ್ ಸರ್ ಇವಾಗ ಬರ್ಬೇಕು ಇಲ್ಲಿಗೆ.
ಪೇಷಂಟ್ ಬಂದು ಏಟ್ ತರ್ಟಿ ಒನ್ ಬಂದಿರೋದು, ಟೈಮಿಂಗ್ ಇದೆ.
ಓ ಕರ್ಸ್ರಿ, ಆಯ್ತು ಕರ್ಸ್ರಿ, ಆಯ್ತು.
ಏಟ್ ತರ್ಟಿ ಒನ್ ಬಂದಿರೋದು ಅವರು.
ಮತ್ತೆ ಅವ್ರಿಗೆ ಏನು ಮಾಡಿಲ್ವಲ್ಲ ಮೇಡಮ್ ನೀವು?
ಯಾರು ಹೇಳಿದ್ದು?
ಪೇನ್ ಕಿಲ್ಲನೇ.
ಇಂಜೆಕ್ಷನ್ ಹಾಕಿದ್ದಾರೆ ಸಿಸ್ಟರ್.
ಮತ್ತೆ ಅವ್ರಿಗೆ ಎದ್ದೇಳಕ್ ಸೊಂಟನೇ ನಿಲ್ತಿಲ್ಲ ಮೇಡಮ್.
ಯಾರು ಹೇಳಿದ್ದು? ಇಂಜೆಕ್ಷನ್ ಹಾಕಿದ್ದಾರೆ, ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅವರು.
ಮತ್ತೆ ಎದ್ದೇಳಕ್ಕೆ ಆಗ್ತಿಲ್ಲ ಹಾಕಿ.
ಏ ಸುಮ್ನೆ ಮಗ. ಅಂದ್ರೆ ನಾವ್ ಸೈಡ್ ಹಳ್ಳಿಗಳು ಅವ್ರು ಬಂದವ್ರಿಗೆ ಎಷ್ಟು ಮಾತ್ರ ನೀವು ನೋಡ್ತೀರಾ?
ಎಕ್ಸ್ರೇ ನಾಲ್ಕು ಗಂಟೆ ಕ್ಲೋಸ್ ಆಗತ್ತೆ ಸರ್, ಅರ್ಥ ಆಯ್ತಾ?
ಯಾವ ತರ ನೋಡ್ತೀರಾ ನೀವು?
ನಾಲ್ಕು ಗಂಟೆಗೆ ಎಕ್ಸ್ರೇ ಕ್ಲೋಸ್ ಆಗತ್ತೆ.
ಯಾವ ತರ ನೋಡ್ತೀರಾ ನೀವು?
ಇಷ್ಟು ಗಂಟೆಗೆ ಎಲ್ಲಿಂದ ಎಕ್ಸ್ರೇ ತರ್ಬೇಕಾಗತ್ತೆ?
ಬಂದು ಎಷ್ಟೊತ್ತಾಯ್ತು? ನಾವು ಬಂದು ಎಷ್ಟೊತ್ತಾಯ್ತು?
ಎಷ್ಟು ಗಂಟೆನ ಆಗಿಲ್ಲ,
ಹಾಫ್ ಅನ್ ಅವರ್ ಮೇಲಾಗಿದೆ, ಆಯ್ತಾ?
ಹಾಫ್ ಅನ್ ಅವರ್ ಅವ್ರೇನ್ ಬಂದಿಲ್ಲ, ಹಾಫ್ ಅನ್ ಅವರ್ ಆಗಿಲ್ಲ, ಹಾಫ್ ಅನ್ ಅವರ್ ಆಗಿಲ್ಲ, ಆಯ್ತಾ?
ಹಾಫ್ ಅನ್ ಅವರ್ ಆಗಿದೆ, ತೋರ್ಸ್ಲಾ? ಆಗಿದೆ.
ಏಟ್ ತರ್ಟಿ ಒನ್ ಬಂದಿದ್ದವರು, ಏಟ್ ತರ್ಟಿ ಒನ್ ಬಂದಿದ್ದವರು. ಅವ್ರನ್ನ ಕೇಳಿ, ಅವ್ರನ್ನ.
ಅವಾಗಿಂದ ಇಲ್ಲೇ ಇದ್ದಾರೆ. ಹಾ, ಇಲ್ಲೇ ಇದೆ.
ಮೇಡಮ್ ಬಂದಿದೆ ಎಂಟು ಮೂವತ್ತು.
ಇವಾಗ ನಾನೊಬ್ಳು ಸುಳ್ಳು ಹೇಳಿದ್ರೆ ಇನ್ನೆಲ್ಲಾರು ಇದ್ದಾರೆ.
ಆಂಬ್ಯುಲೆನ್ಸ್ ಅವ್ರು ಎಲ್ಲವ್ರು? ಅವರು ಆಂಬ್ಯುಲೆನ್ಸ್ ಅವ್ರು ಎಲ್ಲಿ?
ಅವ್ರು ಎಷ್ಟೊತ್ತು ಬಂದ್ರಪ್ಪ?
ಆಂಬ್ಯುಲೆನ್ಸ್ ಅವ್ರು ಎಲ್ಲಿ
ಇವಾಗ ಸಂತೋಷ್.
ದೊಡ್ಡ ಚಿಂತಾಮಣಿಯಲ್ಲಿ, ಚಿಂತಾಮಣಿ
ಮೇಡಮ್
ಸರ್? ಮೇಡಮ್ ನಾಲ್ಕು ಗಂಟೆಗೆ ಕ್ಲೋಸ್ ಮಾಡ್ತಾರೆ.
ತಾ ಇದ್ರಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಇಲ್ಲ ಅಂದ್ರೆ ಹೆಂಗೆ?
ಕ್ಲೋಸ್ ಆದ್ಮೇಲೆ ಮತ್ತೆ ಪೇಷಂಟ್ಗೆ ಏನಾರ ಆದ್ರೆ ಬರಲ್ವಾ?
ಯಾವ ತರ ಟ್ರೀಟ್ಮೆಂಟ್ ಕೊಡ್ತಾರೆ? ಯಾವ ತರ ಟ್ರೀಟ್ಮೆಂಟ್ ಕೊಡ್ತಾರೆ?
ಆ.
ಯಾವ ತರ ಇದು? ಈ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಹೆಂಗಂದ್ರೆ ಲಂಚ ಇದ್ರೆ ಮಂಚ ಎಕ್ಕುತ್ತಾರೆ, ಇಲ್ಲಾಂದ್ರೆ ಎಕ್ಕಲ್ಲ. ಯಾವುದೇ ಡೆಲಿವರಿ ಕೇಸ್ ಬರ್ಲಿ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ದುಡ್ಡು ಕೊಟ್ರೆ ಡೆಲಿವರಿ ನಾರ್ಮಲ್ ಮಾಡ್ತಾರೆ. ಇಲ್ಲಾಂದ್ರೆ ಸಿಸರಿಂಗ್ ಕೊಯ್ದು ಮಲಗ್ಸಾರೆ, ಒಂದು ಟ್ಯಾಬ್ಲೆಟ್ ಹಾಕಿ ಮಲಗಿಸ್ತಾರೆ. ಅದು ನಮಗ್ ಗೊತ್ತು. ನಮ್ಮ ಅಕ್ಕನೇ ಕರ್ಕೊಂಬಂದಿದ್ದೀನಿ. ನಮ್ಮ ಅಕ್ಕನ ಕರ್ಕೊಂಬಂದಿದ್ರೆ ಡೆಲಿವರಿ ಆಗಿದೆ ಇಲ್ಲಿ. ನೋವು ನೋವು ಅಂದಾಗ ಒಂದೇ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಹಾಕೊಂಡಿದ್ದಾರೆ. ಆಮೇಲೆ ಸುಮ್ಮನೆ ಆಗೋದ್ರು. ಆಮೇಲೆ ಕುಯ್ದು ಮಾಡಿಬಿಟ್ಟು ಕಳಿಸಿದ್ರು ಮನೆಗೆ ಅಷ್ಟೇ. ಇಷ್ಟು ದೊಡ್ಡ ಚಿಂತಾಮಣಿಯಲ್ಲಿ ಇಷ್ಟೊತ್ತಿನಲ್ಲಿ ಇದು ಎಷ್ಟ ಗಿಷ್ಟ ಏನು ಇಲ್ಲ ಅಂದ್ರೆ ಯಾವ ತರ ಇದು ಚಿಂತಾಮಣಿಯಲ್ಲಿ? ಡಾಕ್ಟ್ರ್ ಏನಾಗಿದ್ದಾರೆ? ಇಷ್ಟೊತ್ತಿನಲ್ಲಿ ಡಾಕ್ಟ್ರ್ ಬರಲ್ಲಂತೆ, ಬೆಳಗ್ಗೆ ಬರ್ಬ ಬರ್ತಾರಂತೆ, ಬೆಳಗ್ಗೆ ಮಾತನಾಡ್ಬೇಕಂತೆ ಡಾಕ್ಟ್ರ್ ಹತ್ರ. ಇವಾಗ ಮಾತನಾಡಬಾರ್ದಂತ ಅವ್ರು ಹೇಳ್ತಾ ಇದ್ದಾರೆ.
ಆಯ್ತು, ಡಾಕ್ಟರ್ ನೋಡ್ತಾರಲ್ಲ, ಮತ್ತೆ ಯಾಕೆ ಅಲ್ಲಿ ಬಿಡಿ ಬಿಡಿ ಹೋಗಿ.